ಇವತ್ತು ನಮ್ಮ ಊರ ಕಡೆ ಎಲ್ಲ ಹೊಳೆ ಹಬ್ಬ ಅಂತ ಮಾಡ್ತಾ ಇದ್ದೀವಿ. ನಮ್ಮ ಮನೇಲೂ ಮಾಡ್ತೀವಿ ಪ್ರತಿ ವರ್ಷವೂ. ಅದು ನಾನು ಹೋದ ವರ್ಷ ವೀಡಿಯೋನ ಶೇರ್ ಮಾಡ್ಕೊಂಡಿರಲಿಲ್ಲ, ಈ ವರ್ಷ ವೀಡಿಯೋವನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದೇ ಕೋಳಿನೇ ನಾವು ಹೊಳೆ ಹಬ್ಬಕ್ಕೆ ಮಾಡ್ತಾ ಇರೋದು. ಹಾಗೆ ಅದೆಲ್ಲ ಕ್ಲೀನ್ ಮಾಡಿ ಈ ಥರ ಬೆಂಕಿಯಲ್ಲಿ ಸುಡಬೇಕು. ಈ ತೋಟದಲ್ಲಿ 2 ಹಕ್ಕಿಗಳು ಸಿಕ್ಕಿದೆ ಆಯ್ತಾ, ಇನ್ನೂ ತುಂಬ ಸಿಗ್ತದೆ. ಇವತ್ತಿನ ದಿನ 2 ಸಿಕ್ಕಿದೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊತೀನಿ. ಫ್ರೆಂಡ್ಸ್, ಇವತ್ತಿನ ವ್ಲೋಗ್ಗೆ ಪ್ರತಿಯೊಬ್ಬರಿಗೂ ಸ್ವಾಗತ. ಹಾಗೆ ಇವತ್ತಿನ ವ್ಲೋಗ್ ಕೂಡ ಶುರು ಮಾಡೋಣ ಅಲ್ವಾ? ಹಾಗಿದ್ರೆ ಬನ್ನಿ, let's go. ನಮ್ಮನೇಲಿ ಎಂತ ತಿಂಡಿ ಮಾಡಿದ್ರು ಹೇಳಿ ಗೈಸ್? ಅಮ್ಮ ಸೋರೆಕಾಯಿ ಇಡ್ಲಿನ ಮಾಡಿದರು. ಅದು ಬಿಳಿ ಕಲರ್ ಇರ್ತದೆ ಒಳಗೆ, ಮತ್ತು ಹೊರಗಡೆಗೆ ಸುತ್ತಲೂ ಹಸಿರು ಕಲರ್ ಇರುತ್ತೆ ನೋಡಿ ಸೋರೆಕಾಯಿ. ಹಾಗೆ ಇದನ್ನು ನಾನು ಫೋಟೋ ಇದ್ದದ್ದನ್ನು ಹಾಕಿರ್ತೇನೆ ವೀಡಿಯೋದಲ್ಲಿ, ಆವಾಗ ನಿಮಗೆ ಗೊತ್ತಾಗುತ್ತೆ ನೋಡಿ. ಆದರೆ ಒಂದು ಅಂದರೆ ಹಂಗೆ ಎಂತಕ್ಕೆ ಮಾಡ್ತೀನಿ ಅಂತಂದರೆ, ಒಂದೊಂದು ಕಡೆ ಒಂದೊಂದು ಹೆಸರಿಂದ ಕರೀತಾರೆ ನೋಡಿ. ಹಾಗಾಗಿ ಬೇಗ ಹೇಳಿದ ತಕ್ಷಣ ಗೊತ್ತಾಗೋದಿಲ್ಲ ಕೆಲವೊಬ್ಬರಿಗೆ, ಅದೆಂಥದ್ದು ಅದೆಂಥದ್ದು ಅಂತ ಕೇಳ್ತಾರೆ ನೋಡಿ. ಹಾಗಾಗಿ ಫೋಟೋ ಈ ಥರ ಏನಾದ್ರು ಹಾಕಿಬಿಟ್ರೆ ಯಾವುದೇ ರೀತಿ ಯಾರಿಗೂ ಕೂಡ ಕನ್ಫ್ಯೂಸನ್ ಆಗೋದಿಲ್ವಾ, ನನಗೂ ಕೂಡ ಕ್ಲಾರಿಟಿ ಇರುತ್ತೆ, ನಿಮಗೂ ಕೂಡ ಕ್ಲಾರಿಟಿ ಇರುತ್ತೆ. ಹಾಗಾಗಿ ಹಂಗೆ ಮಾಡ್ತೀನಿ ಗೈಸ್. ಸೋರೆಕಾಯಿ ಇಡ್ಲಿನ ಮಾಡಿದರು, ಹಾಗೆ ತುಂಬ ರುಚಿಯಾಗ್ತದೆ ಅಂತಲೇ ಹೇಳ್ಬೋದು. ನಾ ಹೇಗೆ ಮಾಡಿದ್ರು ಅಂತ ನಾನು ಕೂಡ ನೋಡಿಲ್ಲ, ಅಮ್ಮ ಮಾಡಿದರು, ತುಂಬಾ ರುಚಿಯಾಗಿತ್ತು. ಹಾಗೆ ನಾನಂತೂ ಹೊಟ್ಟೆ ತುಂಬ ತಿಂದುಬಿಟ್ಟೆ ಗೈಸ್. ಹಾಗೆ ನನಗಂತೂ ಏನಂತಂದರೆ, ನನಗಂತಲ್ಲ ಗೈಸ್, ಪ್ರತಿಯೊಬ್ಬರಿಗೂ ಅಷ್ಟೇ, ಪ್ರತಿದಿನ ದೋಸೆನೇ ಇಡ್ಲಿನೇ ತಿಂದು ಬೇಜಾರು ಬರುತ್ತೆ. ಹಾಗಾಗಿ ಒಂದೊಂದು ದಿನ ಒಂದೊಂದು ವೆರೈಟಿ ಇದ್ದುಬಿಟ್ರೆ ಯಾರಿಗೂ ಕೂಡ ಬೇಜಾರು ಬರೋದಿಲ್ಲ, ಮತ್ತು ಅದನ್ನೇ ತಿಂದು ಬೇಜಾರು ಬಂತು ಅನ್ಸೋದಿಲ್ಲ. ಅಂದರೆ ದೋಸೆ ತಿಂದರೆ ದೋಸೆ ಮೇಲೆ ಜಿಗುಪ್ಸೆ ಬಂದುಬಿಡ್ತದೆ ತಿಂದು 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 ತಿಂದು. ಹಾಗಾಗಿ ಒಂದೊಂದು ದಿನ ಒಂದೊಂದು ವೆರೈಟಿ ಮಾಡ್ತಾ ಹೋದಾಗೆ ನಮಗೆ ಬೆಳಗಿನ ತಿಂಡಿ ಇಂಟ್ರೆಸ್ಟ್ ಕೂಡ ಜಾಸ್ತಿ ಆಗುತ್ತಾ ಹೋಗ್ತದೆ. ಹಾಗಾಗಿ ಗೈಸ್, ಇವತ್ತು ಸೋರೆಕಾಯಿ ಇಡ್ಲಿಯನ್ನು ತಿಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಇವತ್ತಿನ ಕೆಲಸ ಎಲ್ಲ ಭಯಂಕರ ನಡೀತಾ ಇದೆ. ಇವತ್ತೆಂಥ ಕೆಲಸ ಅಂತಂದರೆ, ಮೂರನೇ ಕೊಯ್ಲಿನ ಅಡಿಕೆ, ಸಾರಿ ಗೈಸ್, ಏನೋ ಮಾತಾಡೋದಕ್ಕೆ ತಪ್ಪೋಗ್ತು. ಮೂರನೇ ಕೊಯ್ಲಿಂದ ಅಡಿಕೆ ಕೊಯ್ಲು ಮಾಡ್ತಾಯಿದ್ದಾರೆ ಗೈಸ್, ಆಯಿತಾ. ಅಂದರೆ ಇದು ಲಾಸ್ಟು ಇರ್ಬೋದು ಅಂತ ಅನ್ಕೊತೀನಿ. ಹಾಗೆ ಕೆಲವೊಂದು ಇನ್ನೊಂದು ನಾಲ್ಕನೇ ಕೊಯ್ಲಲ್ಲಿ ಒಂದು ಸ್ವಲ್ಪ ಇರ್ಬೋದು, ಅಲ್ಲಲ್ಲಿ ಅಲ್ಲಲ್ಲಿ ಒಂದು 10 15 ಕೊನೆ ಸಿಗ್ಬೋದು ಲಾಸ್ಟ್ ಕೊಯ್ಲು ಮಾಡಿದ್ರೆ, ಅಂದರೆ ನಾಲ್ಕನೇ ಕೊಯ್ಲು ಮಾಡಿದ್ರೆ. ಇದು ಮೂರನೇ ಕೊಯ್ಲು ಲಾಸ್ಟ್ ಅಂತಲೇ ಹೇಳ್ಬೋದು ಇದು. ಹಾಗೆ ಅಂದರೆ ನಾವು ಕಾಯಿ ಅಡಿಕೆಯನ್ನು ಕೊಯ್ಯೋದಿಲ್ಲ ನೋಡಿ, ಹಾಗಾಗಿ ಹಣ್ಣಡಿಕೆಯನ್ನು ಕೊಯ್ಯೋದ್ರಿಂದ 3ರಿಂದ 4 ಅಡಿಕೆ ಕೊಯ್ಲು ಆಗ್ತದೆ. ಹಣ್ಣಡಿಕೆ ಮಾತ್ರ ಕೊಯ್ದರೆ ನಮಗೆ ಹಣ್ಣಡಿಕೆ ಅಂದರೆ ಕಾಯಿ ಅಡಿಕೆ ಎರಡೂ ಕೊಯ್ದರೆ 2 ಕೊಯ್ಲಲ್ಲಿ ಮುಗಿದೋಗ್ತಿತ್ತು. ಹಣ್ಣಡಿಕೆನ ಮಾತ್ರ ನಾವು ಕೊಯ್ದು ಅಂದರೆ ಚಾಲಿ ಅಡಿಕೆ ಮಾಡ್ತೀವಲ್ಲ, ಆ ಪರ್ಪಸ್ಸಿಗೋಸ್ಕರ ನಾವು 3ರಿಂದ 4 ಅಡಿಕೆ ಕೊಯ್ಲನ್ನು ಮಾಡಬೇಕಾಗ್ತದೆ. ಇವತ್ತು ಲಾಸ್ಟ್ ಅಡಿಕೆ ಕೊಯ್ಲಾಗ್ತಾಯಿದೆ. ಹಾಗೆ ಅಡಿಕೆ ಕೊಯ್ಲೆಲ್ಲ ಆದಮೇಲೆ ಮತ್ತೆ ಗೊಬ್ಬರ ಕಂಬಳ ಅದು ಇದು ಕೆಲಸಗಳೆಲ್ಲ ಶುರು ಆಗ್ತದೆ ನೋಡಿ. ಹಾಗಾಗಿ ಬೇಗ ಈ ಅಡಿಕೆ ಕೊಯ್ಲುವಂಥ ಕೆಲಸನೆಲ್ಲ ಮುಗಿಸ್ಕೊಬಿಟ್ರೆ ಮತ್ತು ನಮಗೆ ಮುಂದೆ ಬೇರೆ ಕೆಲಸ ಮಾಡೋದಕ್ಕೂ ಸಸರಾಗ್ತದೆ. ಹಾಗಾಗಿ ಇವತ್ತು ಅಡಿಕೆ ಕೊಯ್ಲು ಮಾಡ್ತಾ ಇದ್ದಾರೆ. ಹಾಗೆ ಫ್ರೆಂಡ್ಸ್, ನನಗೆ ಇವತ್ತು ಮಧ್ಯಾಹ್ನನೂ ಮತ್ತೆ ಎಲ್ಲಿ ಹೋಗಲಿಕ್ಕಿದೆ, ನಾಳೆಯೂ ಕೂಡ ಇನ್ನೊಂದು ಕಡೆ ಹೋಗಲಿಕ್ಕಿದೆ. ಹಾಗೆ ಎಲ್ಲಿ ಹೋದಲ್ಲೆಲ್ಲ ವೀಡಿಯೋ ಮಾಡಬೇಕು ಅಂತ ಇದ್ದೀನಿ. ಎಷ್ಟರ ಮಟ್ಟಿಗೆ ಆಗ್ತದೆ ಇಲ್ವಂತ ಗೊತ್ತಿಲ್ಲ, ಅಂದ್ಕೊಂಡಿದ್ದೀನಿ ಮಾಡಬೇಕು ಅಂತ. ಮತ್ತು ನಿಮ್ಮನ್ನು ಕೂಡ ಜೊತೆಲೆಲ್ಲ ಕರ್ಕೊಂಡು ಹೋಗುವಂಥ ಪ್ಲ್ಯಾನಲ್ಲೂ ಇದೆ. ನೋಡೋಣ ಎಷ್ಟರ ಮಟ್ಟಿಗೆ ಈ ಪ್ಲ್ಯಾನೆಲ್ಲನೂ ವರ್ಕೌಟ್ ಆಗ್ತದೆ ಅಂತ. ಹಾಗೆ ಇವತ್ತಿನ ವ್ಲೋಗ್ ಕೂಡ ಶುರು ಮಾಡೋಣ. ಮತ್ತು ಇವತ್ತಿನ ವ್ಲೋಗಲ್ಲಿ ಏನು ವಿಶೇಷ ಅಂತಂದರೆ ಗೈಸ್, ಇವತ್ತು ನಮ್ಮ ಊರ ಕಡೆ ಎಲ್ಲ ಹೊಳೆ ಹಬ್ಬ ಅಂತ ಮಾಡ್ತಾ ಇದ್ದೀವಿ. ನಮ್ಮ ಮನೇಲೂ ಮಾಡ್ತೀವಿ ಪ್ರತಿ ವರ್ಷವೂ. ಅದು ನಾನು ಹೋದ ವರ್ಷ ವೀಡಿಯೋನ ಶೇರ್ ಮಾಡ್ಕೊಂಡಿರಲಿಲ್ಲ, ಈ ವರ್ಷ ವೀಡಿಯೋವನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಈ ಹೊಳೆ ಹಬ್ಬ ಹೆಂಗೆ ಮಾಡ್ತಾರೆ ಅಂತಂದರೆ, ನಮ್ಮೂರಲ್ಲಿ ಫಸ್ಟು ಬಂದು ಇಲ್ಲಿ ವಾಸ್ತವ್ಯ ಹೂಡಿದವರು ಮರಾಠರು ಆಯಿತಾ. ಮರಾಠರಾದ ನಂತರ ನಮ್ಮ ಇವರೆಲ್ಲರೂ ಬಂದವರು. ಹಾಗೆಯೇ ಮರಾಠರಾದ ನಂತರ ನಮ್ಮ ದಾದನ ಅಜ್ಜಿ ಮನೆಯವರು ಫಸ್ಟ್ ಬಂದು ನಮ್ಮೂರಲ್ಲಿ ವಾಸ್ತವ್ಯವನ್ನು ಹೂಡಿದ್ದು. ಫಸ್ಟ್ ಬಂದವರು ಮರಾಠರು ಅಂತ ಹೇಳಿದೆ ನೋಡಿ. ಅವ್ರು ಏನು ಮಾಡ್ತಿದ್ರು ಅಂತಂದರೆ, ಇಲ್ಲಿ ಯಾರ್ದು ಕೂಡ ಮನೆ ಇರಲಿಲ್ಲ, ಕಾಡಾಗಿತ್ತು. ಆವಾಗಿನ ಪರಿಸ್ಥಿತಿ ಹೆಂಗಿತ್ತು ಅಂತ ನಿಮಗೆ ಇಮೇಜೇಷನ್ ಇದೆ ನೋಡಿ. ಆವಾಗ ಅವರಲ್ಲೇ ಒಂದು ಪದ್ಧತಿಗಳನ್ನ ನಡ್ಸ್ಕೊಂಡು ಬಿಟ್ಟಿದ್ದಾರೆ. ಹಾಗೆ ಇವಾಗಲೂ ಕೂಡ ಅದನ್ನೆಲ್ಲ ನಡ್ಸ್ಕೊಂಡು ಹೋಗುವಂಥದ್ದು ನಮ್ಮ ಕ್ರಮ ಆಗಿಬಿಟ್ಟಿದೆ ಗೈಸ್. ಹಾಗೆ ಆ ಮರಾಠರು ಏನು ಮಾಡ್ತಿದ್ರು ಅಂತಂದರೆ, ಅವರು ಇಲ್ಲಿ ಬಂದು ಉಳಿದವಾಗ ಏನೋ ಒಂದು ಕೆಲವೊಂದಿಷ್ಟು ತೊಂದರೆಗಳೆಲ್ಲ ಆಗಿರ್ಬೋದು, ಕಾಡು ಪ್ರಾಣಿಗಳಿಂದಾಗಿರ್ಬೋದು, ನೀರಿಂದು ಅದು ಇದು ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ ಎಲ್ಲ ಆಗಿರುತ್ತೆ. ತೋಟ ಮಾಡುವಾಗಲಿ, ಅವರು ಜೀವನ ಮಾಡೋದಕ್ಕಾಗಲಿ, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಆದವಾಗ ಯಾವುದರಿಂದ ಪ್ರಾಬ್ಲಮ್ ಆಗ್ತದೆ ನೋಡಿ, ಅದಕ್ಕೆ ಒಂದು ಹರಕೆಯನ್ನು ಕಟ್ಕೊತ ಇದ್ರು. ಇವಾಗಲೂ ಕೂಡ ನಾವು ಮಾಡ್ತೀವಿ ನೋಡಿ, ಏನಾದ್ರು ಒಂದು ಓಡಾಡುವಾಗ ನಡೆದಾಡುವಾಗ ಏನಾದ್ರು ಒಂದು ನಮಗೆ ತೊಂದರೆ ಆಯ್ತು ಅಂದ ತಕ್ಷಣ ನಾವು ಆ ದೇವರಿಗೆ ಈ ಥರದ್ದೊಂದು ಹರಕೆಯನ್ನು ಕೊಡ್ತೀವಿ ಅಂತೆಲ್ಲ ನಾವು ಈಗಲೂ ನಡ್ಕೊಳ್ಳುವಂಥ ಪದ್ಧತಿ ನೋಡಿ. ಹಾಗೆ ಆಗಿನ ಕಾಲದಲ್ಲಿ ನೀರಿನಿಂದ ಏನಾದ್ರು ತೊಂದರೆ ಬಂದಿರ್ಬೋದು. ಹಾಗಾಗಿ ಹೊಳೆ ಹತ್ರ ಒಂದು ಕೋಳಿ ಕೊಡ್ತೀನಿ ಅಥವಾ ಒಂದು ಪೂಜೆಯನ್ನು ಕೊಡ್ತೀನಿ, ಈ ಥರದ ಒಂದು ಹರಕೆಯನ್ನು ಹೊತ್ಕೊಂಡಿರ್ತರು. ಹಾಗಾಗಿ ಈ ಹೊಳೆ ಹಬ್ಬ ಅಂತ ಆಚರಣೆ ಮಾಡ್ತೀವಿ. ಈ ಹೊಳೆ ಹಬ್ಬದಲ್ಲಿ ಏನು ಮಾಡ್ತಾರೆ ಅಂದರೆ, ಹೊಳೆ ಸೈಡಲ್ಲಿ ಅವರೊಂದು ಗುರ್ತನ್ನು ಮಾಡಿದ್ದಾರೆ. ಗುರುತು ಅಂತಂದರೆ ಗುತ್ತು. ಅಲ್ಲಿ ಒಂದು ಜಲದೇವತೆಯನ್ನು ನಾವು ಪೂಜೆಯನ್ನು ಮಾಡೋದು. ಜಲದೇವತೆ ಪೂಜೆ ಮಾಡಿ, ಹಾಗೆ ಚರು ಅಭಿಷೇಕ ಮಾಡಿ, ಬಾಳೆಗೊನೆ ಕಾಯಿ ಈ ಥರದ್ದೆಲ್ಲ ಪೂಜೆ ಮಾಡಿ, ಅಂದರೆ ಅದಕ್ಕೆ ಮಾಡುವಂಥ ವಿಶೇಷ ಮರಾಠರಲ್ಲಿ ಒಬ್ಬರು ಇದ್ದಾರೆ ಕುಟುಂಬದವರು. ಆ ಕುಟುಂಬದವರೇ ಮಾಡ್ಕೊಂಡು ಬರ್ತಾರೆ. ಅವರು ಪೂಜೆಯನ್ನು ಮಾಡಿ ಇಡೀ ಊರಿನವರೆಲ್ಲರೂ ಕೋಳಿ ಎಲ್ಲ ತಗೊಂಡು ಹೋಗ್ತಾರೆ. ಅಲ್ಲೇ ಕೋಳಿಯನ್ನೆಲ್ಲ ಬಲಿ ಮಾಡಿ, ಆಮೇಲೆ ಊರಿನವರೆಲ್ಲರೂ ಅದೇ ಕೋಳಿಯಿಂದ ಊಟಕ್ಕೆಲ್ಲ ಮಾಡಿ ಎಲ್ಲರನ್ನು ಕರೆದು ಹೀಗೆ ಇದೆಲ್ಲ ಇದೆ ನೋಡಿ. ಹಾಗೆ ಫ್ರೆಂಡ್ಸ್, ಆ ಮರಾಠರು ಮಾಡ್ಕೊಂಡಿರುವಂಥ ಪದ್ಧತಿಯನ್ನು ಇವಾಗ ನಾವು ಕೂಡ ಇಲ್ಲಿ ಊರಲ್ಲಿ ಬಂದ ಮೇಲೆ ನಾವು ಕೂಡ ನಡ್ಸ್ಕೊಂಡು ಹೋಗುವಂಥ ಕ್ರಮ ಬೆಳೆದು ಬಂದಿದೆ. ಹಾಗೆ ಇದು ಇನ್ನು ಮುಂದುವರೆಗೂ ನಡ್ಕೊಂಡು ಹೋಗ್ತದೆ. ಹಾಗೆ ಮುಂದುವರೆಗೆ ಇನ್ನೂ ಯಾರ್ಯಾರೆಲ್ಲ ಇರ್ತಾರೆ ನೋಡಿ, ಅವರೆಲ್ರಿಗೂ ಇವಾಗಲೇ ನಾನು ವಿಡಿಯೋವನ್ನು ಶೇರ್ ಮಾಡಿದ್ದೀನಿ. ಹಾಗೆ ಅವರು ಮುಂದಿದ್ದವರೆಲ್ಲ ಆವಾಗ ಈ ಚೈತ್ರ ಒಬ್ಳು ವಿಡಿಯೋ ಮಾಡಿದ್ರು ನೋಡಿ ಈ ಥರ ಹೇಳಿಬಿಟ್ಟು ಅಂಥೇಳಿ ನೋಡ್ಕೊಂಡ್ಲಿ ಅಲ್ವಾ. ಹಾಗೆ ಫ್ರೆಂಡ್ಸ್, ಹಾಗೆ ಇವತ್ತು ನಾನು ಅಲ್ಲಿ ಹೊಳೆ ಹಬ್ಬ ನಡೆಸುವಲ್ಲಿ ಒಂದು ಅಣ್ಣ ಯಾರು ಹೋಗ್ತರೋ ಅವ್ರ ಹತ್ರ ಒಂದು ವಿಡಿಯೋ ಕ್ಲಿಪ್ಪನ್ನು ತಗೊಂಡು ಬರೋದಕ್ಕೆ ಹೇಳಿದ್ದೀನಿ. ಹಾಗೆ ಅಲ್ಲಿ ಹುಡುಗಿಯರೆಲ್ಲ ಜಾಸ್ತಿ ಹೋಗೋದಿಲ್ಲ, ಗಂಡು ಮಕ್ಕಳೇ ಹೋಗಿ ಮಾಡ್ಕೊಂಡು ಬರ್ತಾರೆ. ಹಾಗೆ ಐತೆ ಗೈಸ್. ಹಾಗೆ ನಾನು ಕೂಡ ನೋಡಿಲ್ಲ, ಇವತ್ತು ವಿಡಿಯೋ ಮಾಡಿದ್ರೆ ನೋಡುವ. ಅಂದರೆ ಕೋಳಿ ಬಲಿ ಕೊಡೋದೆಲ್ಲ ಮಾಡೋದಿಲ್ಲ ಗೈಸ್. ಅಲ್ಲಿ ಪೂಜೆ ಕೈಂಕರ್ಯ ಎಲ್ಲ ಮಾಡ್ತಾರೆ ನೋಡಿ, ಅದ್ರ ಬಗ್ಗೆ ಒಂದು ವಿಡಿಯೋವನ್ನು ನೋಡೋಣ ನಾನು. ಹಾಗೆ ನನಗೂ ಕೂಡ ತುಂಬ ಇಂಟ್ರೆಸ್ಟ್ ಇದೆ ಅಲ್ಲಿ ಪೂಜೆ ಎಲ್ಲ ಯಾವ ರೀತಿ ಮಾಡ್ತಾರೆ ಅಂತ. ಹಾಗೆ ನಾನು ಇವಾಗ ತೋಟಕ್ಕೆ ಹೋಗ್ತೇನೆ, ಮನೆ ಕಡೆದೆಲ್ಲ ಕೆಲಸಗಳು ಮುಗಿದಿದೆ. ಹಾಗೆ ಕೋಳಿ ಎಲ್ಲ ಕುಯ್ಕೊ ಬಂದ ನಂತರ ಅಡುಗೆಗಳಿರುತ್ತೆ. ಹಾಗೆ ಫ್ರೆಂಡ್ಸ್, ಈಗ ತೋಟಕ್ಕೆ ಹೋಗಿ ಅಡಿಕೆ ಹೆಕ್ಕುವಂಥ ಕೆಲಸ ನಂದು. ಇವಾಗ ನೋಡಿ, ನಾನು ತೋಟಕ್ಕಿದ್ದದೆ ರಾಕಿ ನೋಡಿ ನೋಡಿ, ಒಬ್ಬರು ಹಿಂದೆ ಒಬ್ಬರು.
ಬುಲ್ಲ ಬೀರ ಎಲ್ಲರೂ ಬರೋದು ಈಗ ತೋಟಕ್ಕೆ. ಇವರು ಇವ್ರನ್ನ ಕರ್ಕೊಂಡೋದ್ರೆ ಗೈಸ್ ನೋಡಿ ಇದೇ ಥರ ಜಗಳಕ್ಕೆ ಸರಿ ಇರ್ತದೆ ಕಾಯ್ತಾ ಇರೋದಕ್ಕೆ ಒಬ್ಬರನ್ನು ಆದಮೇಲೆ ಒಬ್ಬರನ್ನ. ಹೋಗ್ರ ಮನೆಗೆ ಹೋಗಿ, ಹೋಗಿ ಬುಲ್ಲ, ಹೋಗಿ ಮನೆಗೆ ಹೋಗಿ, ಹೋಗಿ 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 ಮನೆಗೆ. ಹಾಗೆ ಕೇಸ್ ಈಗ 12:30 ಆಯಿತು. ಹಾಗೆ ಒಂದು ರೌಂಡ್ ಅಡಿಕೆ ಎಲ್ಲನೂ ಆರಿಸಿದ್ದಾಯಿತು. ನಮ್ಮನ್ನು ಕೂಡ ಬಂದಿದ್ದರು. ಅಮ್ಮ ಒಂದು ಸ್ವಲ್ಪ ಹೊತ್ತಿದ್ದು ಹಾಗೆ ಮನೆಗೆ ಹೋದರು. ಮತ್ತು ಇವತ್ತು ಹೋಳಿ ಹಬ್ಬ ನೋಡಿ, ಚಿಕನ್ ಸಾರೆಲ್ಲ ಮಾಡಬೇಕಲ್ಲ, ಹಾಗಾಗಿ ಹರಿಯೋದಕ್ಕೆ ಅದಕ್ಕೆ ಇದಕ್ಕೆ ಅಂತ ಹೋದರು. ಹಾಗೆ ನಾನು ಸ್ವಲ್ಪ ಅಡಿಕೆ ಎಲ್ಲ ಆರಿಸಿದೆ. ಈಗ ಎಲ್ಲರೂ ಕೂಡ ಮನೆಗೆ ಹೋಗ್ತಾ ಇದ್ದೀವಿ. ದಾದ್ನವರೆಲ್ಲ ಚಹಾ ಬೇಕಂತ, ಹಾಗಾಗಿ ಚಹಾ ಕುಡಿಯೋದಕ್ಕೆ ದಾದ್ನವ್ರು ಹೋದರು. ನಾನು ಸುಮ್ಮನೆ ಹಿಂಗೆ ಹೋಗಿದ್ದೆ, ಜ್ಯೂಸ್ ಆ ಥರ ಏನಾದ್ರು ಕುಡಿತೀನಿ ನಾನು. ನಾನು ಬೆಳಿಗ್ಗೆ 8:30 9 ಗಂಟೆ ಅಷ್ಟೊತ್ತಿಗೆ ತಿಂಡಿ ತಿಂದಾದಮೇಲೆ ಮಧ್ಯಾಹ್ನನೇ ಊಟ ಮಾಡೋದು. ಅದರ ಒಳಗಡೆಗೆ ಏನಾದ್ರು ಜ್ಯೂಸ್ ಕುಡಿತೀನಿ ಅಷ್ಟೇ. ಹಾಗೆ ಗೈಸ್. ಹೆಂಗೆ ಮಂಡಕ್ಕಿ?
ಇದು 100 ರೂಪಾಯಿ 5 ಸೇರು ರೀ.
ಹೌದಾ?
ಹ್ಞೂ.
ಇದು ಗೋಧಿ ಮಂಡಕ್ಕಿ ಅಲ್ಲ?
ಇದು ಗೋಧಿ ಮಂಡಕ್ಕಿ.
ಇದು ಹೆಂಗೆ?
ಇದು 100 ರೂಪಾಯಿ, 120 ರೂಪಾಯಿ 3 ಸೇರು.
ಹ್ಞೂ.
ಇದು ರಾಗಿ ಅವಲಕ್ಕಿ. ಇದು ರಾಗಿ ಅವಲಕ್ಕಿ.
ರಾಗಿ ಅವಲಕ್ಕಿ ಹೆಂಗೆ?
ಇದು 100 ರೂಪಾಯಿಗೆ 3 ಸೇರು ರೀ.
ಅಮ್ಮ ಯಾವ್ದು ಬೇಕೇ? ಇದೊಂದು ಹನಿ ತಕ ರಾಗಿ ಅವಲಕ್ಕಿ ಚಲೋ ಐತೆ ಅದು, ಒಗ್ಗರಣೆ ಕೊಟ್ಟರೆ.
ಒಂದು ಇದು ಒಂದು 100 ರೂಪಾಯಿಂದ ಸಾಕು.
ಹಿಡ್ಕೊಳ್ಳ ಬೇಸ್.
ಬೇಡ ಬೇಡ, 100 ರೂಪಾಯಿಂದ ಸಾಕು.
ನಾನು 100 ರೂಪಾಯಿನ ಕೊಡ್ತೀನಿ ನಮ್ಮ.
ಅಲ್ಲ, ಕೊಟ್ಟೆ ಕೊಟ್ಟೆ ಹಿಡ್ಕ ಅಂದೆ.
5 100 ರೂಪಾಯಿ ಹಾಕಿನಿ ನಮ್ಮ.
ಸಾಕು, ಇದೊಂದೇ ಸಾಕು ತಂಗಿ.
ಈ ಕಡೆ
ಇಲ್ಲ ಇಲ್ಲ, ಎಂತ ಮಾಡೋದಿಲ್ಲ, ಹೋಗಿ. ನೋಡಿ, ಇದೇ ಕೋಳಿನೇ ನಾವು ಹೊಳೆ ಹಬ್ಬಕ್ಕೆ ಮಾಡ್ತಾ ಇರೋದು. ಹಾಗೆ ದಾದೆಲ್ಲ ಕ್ಲೀನ್ ಮಾಡಿ ಈ ಥರ ಬೆಂಕಿಯಲ್ಲಿ ಸುಡಬೇಕು. ಈ ಥರ ಸುಡೋದ್ರಿಂದ ಅದು ಕೋಳಿ ಗರಿಯಲ್ಲಿರ್ತದೆ ನೋಡಿ, ಸಣ್ಣ ಸಣ್ಣದು, ಅದೆಲ್ಲನೂ ಸುಡ್ತದೆ. ಮತ್ತು ಕೋಳಿ ಈ ಥರ ಕೆಂಡದಲ್ಲಿ ಸುಟ್ಟಿ ಸುಟ್ಟಿ ಒಂಥರ ಎಣ್ಣೆ ಅಂಶ ಬಿಡ್ತದೆ. ಹಾಗಾಗಿ ಸಾರು ಕೂಡ ಭಾರಿ ರುಚಿ ಆಯ್ತದೆ. ಹಾಗಾಗಿ ಅದು ಈ ಥರ ಎಲ್ಲ ಸುಟ್ಟಿದ್ದು ಆಯ್ತಾ ತಯಾರು. ನೋಡಿ ಫ್ರೆಂಡ್ಸ್, ದಾದಾ ಊರ್ಕೋಳಿನೆಲ್ಲ ಕೊಚ್ಚಿ ತೊಳೆದು ಎಲ್ಲ ತಯಾರು ಮಾಡಿಕೊಟ್ರೆ. ಹಾಗೆ ನಾನೀಗ ಸಾರು ಮಾಡ್ತಾಯಿದ್ದೀನಿ. ಊರ್ಕೋಳಿಯನ್ನು ಬೇಯಿಸೋದಕ್ಕೆ ಇಟ್ಟಿದ್ದೆ. ಬೇಯಿಸೋಕ್ಕಿಂತ ಒಂದು 10 ನಿಮಿಷ ಮೊದಲೇ ನಾವು ಈರುಳ್ಳಿ ಮತ್ತು ಟೊಮೆಟೊ ಹಸಿಮೆಣಸೆಲ್ಲ ಹಾಕಿ ಫ್ರೈ ಮಾಡ್ಕೊತೀವಿ ನೋಡಿ. ಅದರ ಜೊತೆಗೆ ಊರ್ಕೋಳಿಯನ್ನು ಹಾಕಿ ಉಪ್ಪು, ಸ್ವಲ್ಪ ಹಳದಿ ಹಿಟ್ಟು ಮತ್ತು ಸ್ವಲ್ಪ ಲಿಂಬೆಹಣ್ಣು ಮತ್ತು ಸ್ವಲ್ಪ ಖಾರದ ಹಿಟ್ಟನ್ನು ಹಾಕಿ ಒಂದು 15 ನಿಮಿಷ ಹಾಗೆ ಇಟ್ಟು ಈಗ ಬೇಯಿಸೋದಕ್ಕೆ ಇಟ್ಟಿದೆ. ಈಗ ಇದು ಸರಿಯಾಗಿ ಬೆಂದ ನಂತರ ಮಸಾಲೆ ಎಲ್ಲನೂ ಹಾಕಿ ಕುದಿಸೋದು. ಈಗ ಇದು ಒಂದು 20 ನಿಮಿಷನಾದ್ರು ಸರಿಯಾಗಿ ಬೇಯಬೇಕು. ಕೋಳಿ ಗಟ್ಟಿ ಇರ್ತದೆ ನೋಡಿ, ಹಾಗಾಗಿ ಜಾಸ್ತಿ ಬೇಯಿಸ್ಬೇಕಾಯ್ತದೆ. ಹಾಗೆ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ನಮ್ಮ ಹೊನ್ನಾವರದಲ್ಲೆಲ್ಲ ಎಂತಂದರೆ ಗೈಸ್, ನಾಟಿ ಕೋಳಿ ಸಾರು ಮತ್ತು ಅಕ್ಕಿ ರೊಟ್ಟಿ ತುಂಬ ಫೇಮಸ್. ಹಾಗೆ ಪ್ರತಿಯೊಬ್ಬರ ಮನೆಯಲ್ಲೂ ನಾಟಿ ಕೋಳಿ ಸಾರು ಮಾಡಿದ್ರೆ ಅಕ್ಕಿ ರೊಟ್ಟಿಯನ್ನು ಮಾಡೇ ಮಾಡ್ತಾರೆ. ಇವತ್ತು ನಮ್ಮ ಮನೆಯಲ್ಲಿ ರಾತ್ರಿ ಊಟಕ್ಕೆ ಮಾಡ್ತೀವಿ. ಆದರೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡೋದು ನಾಟಿ ಕೋಳಿ ಸಾರು ಮಾಡೋದು ಮಾತ್ರ ಗೈಸ್. ಹಾಗೆ ಈಗ ನೋಡಿ ಚಿಕನ್ ಬೇಯ್ತಾ ಇದೆ. ನಾನು ಸ್ವಲ್ಪ ಈಗ ತೆಂಗಿನ ಹಾಲನ್ನು ಹಾಕಿ ಬೇಯಿಸ್ತೇನೆ, ಯಾಕೆಂದರೆ ಚಿಕನ್ ನೀರು ಡ್ರೈ ಆಯಿತಾ, ಇನ್ನೂ ಸ್ವಲ್ಪ ಬೇಯೋದಿದೆ, ಹಾಗಾಗಿ ಸ್ವಲ್ಪ ಕಾಯಲನ್ನು ಹಾಕಿ ಬೇಯಿಸ್ತೇನೆ. ಮತ್ತು ಕೆಲವೊಂದು ಕಡೆಗೆಲ್ಲ ತುಂಬ ಫೇಮಸ್ಸು ನಾಟಿ ಕೋಳಿ ಸಾರು ಮತ್ತು ರಾಗಿ ಮುದ್ದೆ ಅಲ್ವಾ. ನಮ್ಮ ಕಡೆ ರಾಗಿ ಮುದ್ದೆ ಮಾಡೋದು ತುಂಬ ಕಡಿಮೆ, ಏನಿದ್ರೂ ಅಕ್ಕಿ ರೊಟ್ಟಿ, ನಾಟಿ ಕೋಳಿ ಸಾರು. ಮತ್ತು ಕೆಲವೊಂದು ಕಡೆ ನಾಟಿ ಕೋಳಿ ಸಾರು ಮತ್ತು ಜೋಳದ ರೊಟ್ಟಿನೂ ಕೂಡ ಫೇಮಸ್ ಇದೆ ನೋಡಿ, ಉತ್ತರ ಕನ್ನಡ ಸೈಡಲ್ಲವ. ಈಗ ನೋಡಿ ಚಿಕನ್ ಬೆಂದಿದೆ, ಮಸಾಲೆ ಎಲ್ಲನೂ ಹಾಕ್ತೀನಿ. ಕಾಯಲ್ಲಿ ಸ್ವಲ್ಪ ಇತ್ತು ನೋಡಿ, ಅದನ್ನು ಹಾಕಿದೆ. ಹಾಗೆ ಅಮ್ಮ ಮಾಡಿರುವಂಥ ರೆಡಿ ಮಸಾಲೆ ಆಯಿತಾ. ಇದು ಅಮ್ಮ ನನಗೆ ತಯಾರು ಮಾಡಿಕೊಟ್ಟಿದ್ದಾರೆ, ಈ ಥರ ಮಾಡುವಂತ ಹೇಳ್ಕೊಟ್ಟು ಹೋಗಿದ್ರು, ಹಾಗೆಯೇ ಮಾಡಿದ್ದೀನಿ ಗೈಸ್. ಹಾಗೆ ಮಸಾಲೆ ಎಲ್ಲ ನೋಡಿ ಚಿಕನ್ ಸಾರಿಗೆ ಮಸಾಲೆ ಎಲ್ಲನೂ ಹಾಕಿ ಈಗ ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಈಗ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕೋದಿದೆ. ಮತ್ತು ಗೈಸ್ ನನಗೆ ಚಿಕನ್ ಸಾರು ಮತ್ತು ಮೀನು ಸಾರೆಲ್ಲ ಮಾಡಿದಾಗ ಏನಂತಂದರೆ ದಪ್ಪ ಇರಬೇಕು ಮಸಾಲೆ ಆಯಿತಾ. ಮತ್ತು ಮೀನುಗಳು ಬೇರೆ, ಮತ್ತು ಚಿಕನ್ ಪೀಸೇ ಬೇರೆ, ಸಾರೇ ಬೇರೆ, ಈ ಥರ ನೀರು ನೀರು ಥರ ಆಗೋಕ್ಕಿಲ್ಲ, ಈ ಥರ ದಪ್ಪ ಇರಬೇಕು ಆಯಿತಾ. ಹಾಗೆ ಈಗ ಇದಕ್ಕೆ ಚಿಕನ್ ಮಸಾಲೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ. ತೋಟದಲ್ಲಿ 2 ಹಕ್ಕಿ ಗೂಡು ಸಿಕ್ಕಿದೆ ಆಯಿತಾ, ಇನ್ನೂ ತುಂಬ ಸಿಗ್ತದೆ. ಇವತ್ತಿನ ದಿನ 2 ಸಿಕ್ಕಿದೆ. ಮತ್ತು ಈ ಗೂಡಲ್ಲಿ ಮೊಟ್ಟೆ ಕೂಡ ಇದೆ ನೋಡಿ. ನೋಡಿದರೆ ಎಂಥ ಪಕ್ಷಿ ಇದೆ ಗೈಸ್. ಇದು ಅಡಿಕೆ ಕೊನೆ ಮೇಲ್ಗಡೆಗೆ ಗೂಡನ್ನು ಕಟ್ಟಿರ್ತದೆ. ಈಗ ಕೊಯ್ಲು ಮಾಡುವಾಗ ಎಲ್ಲ ಬಿದ್ದೋಗಿರ್ತದೆ ಪಾಪ ಗೈಸ್. ಹಾಗೆ ಇಲ್ಲೇ ಇಟ್ಟಿದ್ದು. ನೋಡೋಣ ಇನ್ನು 2 ದಿನದಲ್ಲಿ ಗೂಡಿಲ್ಲೇ ಇರುತ್ತೆ, ಮತ್ತು ಮೊಟ್ಟೆ ಏನಾಗ್ತದೆ ಅಂತ ನೋಡುವ ಆಯಿತಾ.
ಓಕೆ ಫ್ರೆಂಡ್ಸ್, ಅಮ್ಮ ಹೇಳಿದ ಹಾಗೆ ನಾನು ನಾಟಿ ಕೋಳಿ ಸಾರನ್ನು ಮಾಡಿದ್ದಾಯಿತು. ಹಾಗೆ ಚಿಕನ್ ಸಾರೇನು ಚೆನ್ನಾಗಿ ಬರ್ತಾಯಿದೆ. ಮತ್ತು ನಮ್ಮೂರಲ್ಲಿ ಇನ್ನೊಂದು ಸ್ವಲ್ಪ ಸ್ವಲ್ಪ ಹೊತ್ತಲ್ಲೇ ಹೊಳೆ ಹಬ್ಬ ಕೂಡ ಮುಗೀತೆ. ತುಂಬ ಜನರಲ್ಲಿ ಮಾಡ್ತಾರೆ, ತುಂಬ ಜನರ ಮನೆಯಲ್ಲಿ ಮಾಡ್ತಾರೆ ಗೈಸ್ ಹೊಳೆ ಹಬ್ಬನ. ಹಾಗೆ ಈಗ ರಾತ್ರಿ ಊಟ ಮಾಡಿದ್ರೆ ನಮ್ಮೂರಲ್ಲಿ ಹೊಳೆ ಹಬ್ಬ ಮುಗಿಯುತ್ತೆ. ಹಾಗೆ ಇವತ್ತಿನ ವ್ಲೋಗ್ ನಿಮಗೆ ಚೂರೇ ಚೂರು ಇಷ್ಟ ಆಗಿದ್ರು ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಆಗಿ. ಹಾಗೆ ಶುದ್ಧ ಸಸ್ಯಾಹಾರಿಗಳು ಯಾರಾದರೂ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ಅವ್ರ ಹತ್ರ ಕ್ಷಮೆ ಕೇಳ್ತೀನಿ ಗೈಸ್. ಹಾಗೆ ಇನ್ನು ನಾಳೆ ವ್ಲಾಗಲ್ಲಿ ಸಿಗುವ, ಅಲ್ಲಿವರೆಗೂ ಜೈ ಶ್ರೀರಾಮ್.